ಕರ್ನಾಟಕದಲ್ಲಿ ಫ್ರೀ ಬಸ್ ಬಿಟ್ಟಾಗಿಂದ ಫಸ್ಟ್ ಟೈಮು ನಾನು ಗೌರ್ಮೆಂಟ್ ಬಸ್ಸಲ್ಲಿ ಬಂದಿದ್ದೀನಿ. ಫ್ರೀ ಬಸ್ ಇರೋದ್ರಿಂದ ತುಂಬ ರಶ್ ಇರುತ್ತೆ ಅಂದ್ಕೊಂಡೆ, ಆದರೆ ಸದ್ಯ ಆ ಥರ ಏನೂ ರಶ್ ಇರಲಿಲ್ಲ. Mysore ಇಂದ ಪಿರಿಯಾಪಟ್ಟಣ ಬಂದಾಯಿತು. ಈಗ ಬೆಟ್ಟದಪುರ ಕಡೆ ಹೋಗಬೇಕು. ಅಲ್ಲಿ ನಮ್ಮ ಮನೆ ದೇವ್ರ ಜಾತ್ರೆ ಇದೆ, ರಥೋತ್ಸವ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗಡೆ ಹೋಗಿ ನಾವು ರೀಚ್ ಆಗಬೇಕು. ಪಿರಿಯಾಪಟ್ಟಣದಿಂದ ಬೆಟ್ಟದಪುರ ಅರ್ಧ ಗಂಟೆ ಅನ್ಸತ್ತೆ. ಅಷ್ಟರೊಳಗಡೆ ನಾವು ತಲುಪ್ತೀವ ನೋಡಬೇಕು. ಹತ್ತು ಹತ್ತುವರೆ ಅಷ್ಟೊತ್ತಿಗೆ ರಥೋತ್ಸವ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಅಷ್ಟರೊಳಗಡೆ ನಾವು ತಲುಪ್ತೀವ, ನಮಗೆ ಆ ರಥೋತ್ಸವ ದರ್ಶನ ಆಗುತ್ತಾ ನೋಡೋಣ. ಮಹಿಳೆಯರ ಉಚಿತ ಚೀಟಿ ಶಕ್ತಿ ಯೋಜನೆ ನೋಡಿ, ಸರ್ಕಾರ ಮಹಿಳೆಯರಿಗೆ ಅಂತ ಉಚಿತವಾಗಿ ಬಸ್ ಪ್ರಯಾಣನ ಬಿಟ್ಟಿರೋದು ಇವತ್ತು ಫಸ್ಟ್ ಟೈಮು ನಾನು ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನೇ ಸಿಡಿಲು ಮಲ್ಲಿಕಾರ್ಜುನ ದೇವರ ಬೆಟ್ಟ. ಇದು ನಮ್ಮ Mysore ಇನ ಚಾಮುಂಡಿ ಬೆಟ್ಟದ ಮೂರರಷ್ಟಿದೆಯಂತೆ. ಚಾಮುಂಡಿ ಬೆಟ್ಟದಲ್ಲಿ ಸಾವಿರದ ನೂರ ಮೆಟ್ಟಿಲುಗಳಿದ್ರೆ ಈ ಬೆಟ್ಟದಲ್ಲಿ ಮೂರು ಸಾವಿರದ ನೂರ ಎಂಟು ಮೆಟ್ಟಿಲುಗಳಿವೆ. ಈ ರಥೋತ್ಸವ ದಿನ ಜನಗಳು ರಾತ್ರಿ ಮಧ್ಯರಾತ್ರಿಯಿಂದನೇ ಬೆಟ್ಟನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನಾನು ಎರಡು ವರ್ಷ ಹತ್ತಿದ್ದೀನಿ. ತುಂಬಾ ಎತ್ತರದಲ್ಲಿದೆ ಮತ್ತು ತುಂಬಾ ಕಷ್ಟ ಇದೆ. ಚಾಮುಂಡಿ ಬೆಟ್ಟ ಮೆಟ್ಲುಗಳಷ್ಟು ಈಸಿ ಅಲ್ಲ ಇದು, ತುಂಬಾ ಕಷ್ಟ ಇದೆ ಬೆಟ್ಟದ ತುದಿ ತನಕ ಹತ್ಕೊಂಡು ಹೋಗೋದು. ಬೆಟ್ಟದಪುರ ಸಿಕ್ಕಾಯ್ತು. ಈ ದಿನ ಸಿದ್ಧಗಂಗಾ ಮಠದ ಶ್ರೀಗಳು ಹೊಸದಾದ ರಥವನ್ನ ಇಂದು ಪೂಜೆ ಮಾಡೋದ್ರ ಮೂಲಕ ಉದ್ಘಾಟನೆ ಮಾಡಿದ್ರು. ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ. ಮೂಲ ದೇವರು ಬೆಟ್ಟದ ಮೇಲಿದೆ, ಇದು ಬೆಟ್ಟದ ಕೆಳಗಡೆ ಇರುವಂಥ ದೇವಸ್ಥಾನ. ಪ್ರತಿಯೊಬ್ಬರು ಇಲ್ಲೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರೂ ಬೆಟ್ಟ ಹತ್ತೋದಿಕ್ಕೆ ಆಗೋದಿಲ್ಲ.
ಈ ಮನುಷ್ಯನ ದೇಹವೇ ಒಂದು ರಥ ಇದ್ದಾಗಂತೆ, ಇದರೊಳಗಿರುವ ಆತ್ಮನೇ ದೇವರಿದ್ದಾಗೆ ಅಂತ ಭಾವಿಸಬೇಕಾಗಿರುವಂತಹದ್ದು. ಅದೊಂದು ಹೊರಗಿನ ಪ್ರತೀಕ ಆದರೆ ನಮ್ಮೊಳಗೆ ದೇವರಿದ್ದಾನೆ, ನಾವೇ ರಥ ಅನ್ನುವಂಥ ಭಾವನೆ ಬರಬೇಕು ಅನ್ನುವಂಥದ್ದೇ ಇಂದು ನಾವೆಲ್ಲರೂ ಕೂಡ ಭಾವಿಸ್ಕೊಂಡು ಬರ್ತಾ ಇರುವಂತಹದ್ದು.
ಇದೇ ನೋಡಿ ಇಂದು ಹೊಸದಾಗಿ ಉದ್ಘಾಟನೆಯಾದಂಥ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ರಥ. ಇಲ್ಲಿ ಮೂರು ಪ್ರತ್ಯೇಕ ರಥಗಳಿತ್ತು. ಇದರಲ್ಲಿ ಮೊದಲನೇದು ಬೆಳ್ಳಿ ಬಸವ, ಎರಡನೇದು ಗಣಪತಿ, ಮೂರನೇದು ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ರಥ. ಹೀಗೆ ಮೂರು ದೇವರುಗಳನ್ನು ಪ್ರತಿಷ್ಠಾಪಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಸಾಗಿತ್ತು. ನೋಡಿ, ಇಲ್ಲಿ ಪೂಜೆ ಮಾಡ್ತಾ ಇರೋರೆಲ್ಲ ಹೊಸ ಜೋಡಿಗಳನ್ನೇ, ಹೊಸದಾಗಿ ಮದುವೆ ಆಗಿ ಬಂದಿರೋರು ಇಲ್ಲಿ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಮೊದಲನೇ ವರ್ಷ ಈ ಥರ ಮನೆ ದೇವರಿಗೆ ಬಂದ್ ಮನೆ ದೇವರ ಜಾತ್ರೆಗೆ ಬಂದು ರಥೋತ್ಸವಕ್ಕೆ ಹಣ್ಣು ಜೀವನ ಎಸ್ದು ದೇವರ ಆಶೀರ್ವಾದ ಪಡೆದ್ರೆ ಮುಂದೆಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ. ಇನ್ನು ಜಾತ್ರೆ ಅಂದಮೇಲೆ ದಾರಿಯುದ್ದಕ್ಕೂ ಈ ಥರದ್ದೆಲ್ಲ ಇರೋದು ಮಾಮೂಲೇ ಅಲ್ವಾ? ಅದೇ ಥರ ದಾರಿಯುದ್ದಕ್ಕೂ ಈ ಥರದ್ದು ಎಲ್ಲ ಏನೇನೋ ಇಟ್ಕೊಂಡು ಮಾರಾಟ ಮಾಡ್ತಾಯಿದ್ರು. ಆದರೆ ಅದನ್ನು ತಗೊಳ್ಳೋರೆ ಪಾಪ ತುಂಬ ಕಡಿಮೆ ಜನ ಆಗ್ಬಿಟ್ಟಿದ್ರು. ಯಾರೂ ಅದನ್ನು ಅಷ್ಟಾಗಿ ಕೊಂಡ್ಕೋತಾ ಇರಲಿಲ್ಲ. ಇದೇ ನೋಡಿ ಬೆಟ್ಟದ ಕೆಳಗಡೆ ಇರೋವಂಥ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ. ನೋಡಿ, ದೇವ್ರನ್ನ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಯಾವುದೋ ಒಂದು ಗ್ಯಾಪಲ್ಲಿ ವಿಡಿಯೋ ಮಾಡ್ಕೊಂಡ್ವಿ. ದೇವರ ದರ್ಶನ, ಪೂಜೆ ಎಲ್ಲ ಚೆನ್ನಾಗಾಯಿತು. ಇನ್ನು ಜಾತ್ರೆಗೆ ಬಂದಮೇಲೆ ಕಡಲೆಪುರಿ, ಖಾರ, ಕಡ್ಡಿ ಖಾರ ಇದನ್ನೆಲ್ಲ ತೊಗೊಂಡೋಗೋದಂತೂ ಒಂಥರ ಸಂಪ್ರದಾಯನೇ ಆಗ್ಬಿಟ್ಟಿದೆ ಅಲ್ವಾ? ಜನ ಜೀವನ ಎಷ್ಟೇ ಮುಂದುವರೆದ್ರು, ಎಷ್ಟೇ ತಿಂಡಿಗಳು ಬಂದರೂ ಈ ಕಡಲೆಪುರಿ, ಕಡ್ಡಿ ಖಾರ ಅಂತೂ ಅದರದೇ ಆದ ಸ್ಥಾನನ ಇನ್ನೂ ಇಟ್ಕೊಂಡಿದೆ. ರಥನ ನಮಸ್ಕಾರ ಮಾಡಿದ್ದು, ದೇವ್ರ ದರ್ಶನ ಮಾಡ್ಕೊಂಡಿದ್ದು ಎಲ್ಲ ಚೆನ್ನಾಗಾಯಿತು. ಇವಾಗ ನಾವು ಬೆಟ್ಟದಪುರ ಮಠದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಬೆಟ್ಟದಪುರ ಸ್ವಾಮೀಜಿ ಅವ್ರನ್ನ ದರ್ಶನ ಮಾಡಿ ಮಠದಲ್ಲಿ ಒಂದು ಸ್ವಲ್ಪ ಪ್ರಸಾದನ ತಗೊಂಡು ಮತ್ತೆ ವಾಪಸ್ ಊರಿಗೆ ಹೋಗೋಣ ಅಂತ ಈಗ ಬೆಟ್ಟದಪುರ ಮಠದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಬೆಟ್ಟದಪುರ ಮಠನ ತೋರಿಸ್ತೀವಿ. ಒಳಗಡೆ ಎಂಟ್ರಾಗ್ತಿದ್ದಂಗೆ ಈ ಥರ ಒಂದು ಹಾಲ್ ಸಿಗತ್ತೆ. ಎಲ್ಲರೂ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ.
ಮತ್ತು ನಮ್ಮ ಫ್ಯಾಮಿಲಿಗೆ ಅಂತ ಇದೊಂದು ರೂಮ್ ಬಿಟ್ಕೊಡ್ತಾರೆ ಲೇಡೀಸ್ಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ಹಿಂದಿನ ದಿನ ಗಿರ್ಜಾ ಕಲ್ಯಾಣ ನಡೆಯತ್ತೆ ಅಲ್ವಾ, ಆವಾಗ ಬಂದಿರ್ತೀವಿ. ಸೊ ಎಲ್ಲ ಲೇಡೀಸು ಈ ರೂಮಲ್ಲೇ ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಪೂಜೆಗೆ ಅಂತ ಹೋಗ್ತೀವಿ.
ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ತುಂಬ ಚೆನ್ನಾಗಿತ್ತು. ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಜಾಸ್ತಿ ಜನ ಇದ್ದರು.
ಹಾಂ,
ಚೆನ್ನಾಗಿ ಕುಂಭಮೇಳದ ಸಣ್ಣ ಕುಂಭಮೇಳದ ಥರನೇ ಆಗಿತ್ತು. ತುಂಬ ಚೆನ್ನಾಗಿತ್ತು.
ಓಕೆ. ಬೆಟ್ಟದ ಮೇಲೆ ಹತ್ತಿದ್ರಾ?
ಇಲ್ಲ, ಹತ್ತಲಿಲ್ಲ. ಮಕ್ಕಳೆಲ್ಲ ನಮ್ಮ ಕಡೆಯವ್ರು ಬಂದಿದ್ರು, ಮಕ್ಕಳೆಲ್ಲ ಹತ್ತಿದ್ರು.
ಹೌದಾ?
ಪ್ರತಿ ವರ್ಷನೂ ಹೀಗೆ ಎಲ್ಲರೂ ತುಂಬ ಹೆಚ್ಚೆಚ್ಚು ಜನ ಬನ್ನಿ, ತುಂಬ ಚೆನ್ನಾಗಿರುತ್ತೆ.
ನಾವು ಗೀತಾ ಅಂತ Mysore ಇಂದ ಬಂದಿರೋದು. ನಮ್ಮ ಹೊರಗಿದ್ದೀರಿ.
ಹ್ಞೂ. ಓ, ಇಲ್ಲೆಲ್ಲ ಓರೋರ್ಗಿದ್ದೀರಿ ಸೇರ್ಕೊಂಡ್ಬಿಟ್ಟಿದ್ದಾರೆ.
ನೀವು ಸರಿ.
ಹಾಂ,
ಈ ವರ್ಷ ಬಂದಿದ್ದೀರಾ, ಇನ್ನು ಮುಂದೆ ಮುಂದೆ ಹಿಂಗೆ ಬರ್ತಾ ಹೋಗ್ತಾ ಇರಿ.
ನೋಡಿ.
ನಮ್ಮ ಹೆಸರು ಕೋಮಲ ಅಂತ, ನಾವು Mysore ಇಂದ ಬಂದಿರೋದು.
ಹ್ಞೂ.
ನಾವಾದರೆ ಬೆಳಗ್ಗೆ ಬಂದ್ವಿ, ರಾತ್ರಿ ಬರೋಕ್ಕಾಗಲಿಲ್ಲ ನಿನ್ನೆ ಸಂಜೆ. ಹಾಗಾಗಿ ಬೆಳಗ್ಗೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಈಗ.
ಈಗ ನೀವು ನೋಡ್ತಾ ಇದ್ದೀರಾ ಬೆಟ್ಟದಪುರದ ಹಿಂದೆ ಇದ್ದ ಸ್ವಾಮೀಜಿಯ ಗದ್ದಿಗೆ. ನೋಡಿ, ಅಲ್ಲಿ ಏನೋ ಇಟ್ಟಿದಾರಲ್ಲ, ಅದು ಸ್ವಾಮೀಜಿ ಉಪಯೋಗಿಸ್ತಾ ಇದ್ರು ಅಂತ ಕಾಣಿಸತ್ತೆ, ಹಾಗಾಗಿ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಹಾಗೆ ಇಲ್ಲಿ ಬಂದರೆ ಒಂದು ನೋಡಿ, ಇದ್ರೊಳಗಡೆ ಬುಟ್ಟಿ ಒಳಗಡೆ ಇಟ್ಟಿದ್ದಾರಲ್ವ, ಇದು ಚೌಡೇಶ್ವರಿ ದೇವಸ್ಥಾನ ಅಂತ ಇದೆ. ಈ ಬೆಟ್ಟದಪುರ ಮಠದ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವರಿಗೆ ಧರಿಸೋ ಬಟ್ಟೆಗಳು, ಪೂಜೆ ಸಾಮಾನುಗಳು ಎಲ್ಲ ಇದರಲ್ಲಿ ಇದೆಯಂತೆ. ಇಲ್ಲಿ ಇನ್ನೊಂದು ಗದ್ಗೆ ಕಾಣಿಸ್ತಾ ಇದೆ, ಬನ್ನಿ ಇದನ್ನು ನೋಡೋಣ. ಹೀಗೆ ಗದ್ಗೆಯಿಂದ ಬಲಭಾಗಕ್ಕೆ ಬಂದರೆ ಇಲ್ಲಿ ಚೌಡೇಶ್ವರಿ ದೇವರ ಮೂರ್ತಿ ಇದೆ.
ಇದು ಚೌಡೇಶ್ವರಿ, ಚೌಡೇಶ್ವರಿ ತಾಯಿ ಅಮ್ಮನವರು ಇವರು. ಇವರು ವಿಗ್ರಹ ಮಾಡಿಸಿದ್ದಾರೆ. ಈಗ ನಮ್ಮ ಮಠದಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ, ನಮ್ಮ ಮಠದ ಹಿಂಭಾಗ ಇದೆ. ಅಲ್ಲಿಗೆ ವರ್ಷಕ್ಕೊಂದ್ಸರಿ ದೇವಿ ಆರಾಧನೆ ಮಾಡ್ತಾರೆ. ಹಾಗಾಗಿ ಚೌಡಮ್ಮನ ಹಬ್ಬನ ಯಾವಾಗಲೂ ವರ್ಷಕ್ಕೊಂದ್ಸರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ದೀಪಾವಳಿ ಟೈಮಲ್ಲಿ.
ನಮ್ಮ ಹೆಸರು ರಾಣಿ. ನಾವು ಮಠದಲ್ಲಿ ಮೂವತ್ತು ವರ್ಷದಿಂದ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಚೌಡೇಶ್ವರಿ ಮತ್ತು ನಮ್ಮ ಗುರುಗಳು ಗದ್ದಿಗೆ ಇದೆ. ಮಠದ ಮೂರು ಗರ್ಗ ಗದ್ದಿಗೆ ಗದ್ದಿಗೆಗಳಿದೆ ಮೂರು. ಆರಾಧನೆ ಮಾಡ್ತೀವಿ, ಗದ್ದಿಗೆ ಆರಾಧನೆ, ಗುರುಗಳ ಆರಾಧನೆ ಮಾಡ್ತೀವಿ. ನೆಕ್ಸ್ಟು ದೇವಿ ಅಮ್ಮ ಅಮ್ಮನವ್ರದ್ದು ವರ್ಷಕ್ಕೊಂದ್ಸರಿ ದೇವಿ ಆರಾಧನೆ ಮಾಡ್ತೀವಿ ದೀಪಾವಳಿ ಟೈಮಲ್ಲಿ. ಹಾಗಾಗಿ ಚೌಡೇಶ್ವರಿ ಅಮ್ಮನವ್ರು ಬಂದು ಇಲ್ಲಿ ಮಠದಲ್ಲಿ ಎಷ್ಟು ಸಾವಿರದ ಎಂಟುನೂರು ಕಾಲ ವರ್ಷಗಳಾಗಿತ್ತಂತೆ ಪೂಜೆ ನಿಲ್ಲಿಸಿ, ಅದನ್ನು ಇವಾಗ ಸ್ಟಾರ್ಟ್ ಮಾಡಿ ಅವರು ಆಗಲೇ ಮೂವತ್ತು ವರ್ಷದ ಮೇಲಾಯಿತು ಸ್ಟಾರ್ಟಾಗಿ. ಈಗ ನಿರಂತರವಾಗಿ ಪೂಜೆ ದೇವಿ ಕಾರ್ಯ ನಡ್ಕೊಂಡು ಬರ್ತಾಯಿದೆ. ಫಸ್ಟು ನಮ್ಮ ಮಠದ ಹತ್ರನೇ, ನಮ್ಮ ಮಠದ ಹಿಂಭಾಗನೇ ದೇವಿ ಪ್ರತಿಷ್ಠಾಪನೆ ಆಗಿತ್ತು. ಆಮೇಲೆ ನೆಕ್ಸ್ಟು ಒಳ್ಳೆ ಲಿಂಗು ತಂದು ಪೂಜೆ ಪ್ರತಿಷ್ಠಾಪನೆ ಮಾಡಿ ನಮಗೆ ಎಲ್ಲಿ ಸಾವಿರದ ಎಂಟುನೂರ ವರ್ಷಗಳ ಕಾಲದಲ್ಲಿ ಹೇಗೆ ಅಮ್ಮನವ್ರದ್ದು ಬಟ್ಟೆ ಎಲ್ಲ ಪೆಟ್ಟಿಗೆಯಲ್ಲಿ ಮಡಚಿಟ್ಟಿದ್ರು, ಅದೇ ಥರ ಅದು ಇನ್ನು ಹದಿನೈದು ವರ್ಷ ಇಪ್ಪತ್ತು ವರ್ಷ ಬಿಟ್ಟು ತೆಗೆದ್ರೂ ಕೂಡ ಅದು ಹಾಗೇ ಇತ್ತು. ಪೆಟ್ಟಿಗೆ ದೇವಿದು ಕುಂಕುಮ ಎಲ್ಲ ಹಾಗೇ ಇತ್ತು, ಬಳೆ ಕುಂಕುಮ ದೇವಿಗೆ ಏನೇನು ಹಾಕ್ಸಿದ್ವಿ ಅದೆಲ್ಲ ವಸ್ತ್ರಗಳು ಎಲ್ಲ ಇತ್ತು.
ಅದೆಲ್ಲ ಎಲ್ಲಿತ್ತು?
ಅದೆಲ್ಲ ನಮ್ಮ ಮಠದಲ್ಲೇ ಇದೆ, Bettadapura ಮಠದಲ್ಲೇ ಇರೋದು.
ಹಾಂ, ಅಲ್ಲ ಅಂದರೆ ಎಷ್ಟೋ ವರ್ಷ ಆದಮೇಲೆ ತೆಗೆದ್ವಿ ಅಂತ ಹೇಳಿದ್ರಲ್ಲ, ಅಲ್ಲಿ ತನಕ ಎಲ್ಲಿತ್ತು ಅದು?
ಹಾಂ, ನಮ್ಮ ಮಠದಲ್ಲೇ ಗದ್ದಿಗೆ ಒಳಗಡೆ ಇತ್ತು, ಯಾರೂ ಓಪನ್ ಮಾಡಿರಲಿಲ್ಲ.
ಆದರೆ ಯಾರೂ ಅದನ್ನು ಓಪನ್ ಮಾಡಿರಲಿಲ್ಲ. ಹೋ.
ಅದು ಆಮೇಲೆ ಓಪನ್ ಮಾಡಿ ಎಲ್ಲ ದೇವಿ ಆರಾಧನೆ ಆವಾಗಲಿಂದ ನಿರಂತರವಾಗಿ ಮಾಡ್ಕೊಂಬರ್ತಾಯಿದ್ದಾರೆ. ಎಲ್ಲರೂ ಚೌಡೇಶ್ವರಿ ದೇವರ ದೇವಿ ಆರಾಧನೆ ಮಾಡ್ತಾ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಿದೆ. ಈಗ ದೇವಿ ಹೊಲ್ದಿಲ್ಲ ಹೊಲ್ದಿದ್ದಾಳೆ, ಈಗ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಎಲ್ಲರಿಗೂ ಹೊಲ್ದಿದ್ದಾಳೆ, ಚೆನ್ನಾಗಿ ಆಗ್ತಾಯಿದೆ. ದೇವಿಗೆ ಯಾವಾಗಲೂ ಬಂದು ಹುಡಿ ತುಂಬಿ ಮಡ್ಲಕ್ಕಿ ಹಾಕಿ ಪೂಜೆ ಮಾಡಿ ಹೋಗ್ತಾರೆ. ವರ್ಷಕ್ಕೊಂದ್ಸರಿ ಐದು ಐದು ಪಂಚಮುಡಿ ಪಂಚ ಕಳಸ ತೊಗೊಂಡು ಹೋಗ್ತಾರೆ, ಇಲ್ಲ ಒಂಬತ್ತು ಕಳಸ ತೊಗೊಂಡು ಹೋಗ್ತಾರೆ. ದೇವಿ ಆರಾಧನೆ ಚೆನ್ನಾಗಿ ಮಾಡ್ತೀವಿ ಒಟ್ಟಿನಲ್ಲಿ ಮಠದಿಂದ ವರ್ಷಕ್ಕೊಂದ್ಸರಿ ತುಂಬ ಚೆನ್ನಾಗಿ ನಡೀತಾ ಇದೆ.
ಅದೇ ಮುಂದ್ಗಡೆ ಒಂದು ದೇವಸ್ಥಾನ ಓಪನ್ ಆಗಿದೆಯಲ್ಲ, ಅದು ಆ, ಇದೇ ಮೂರ್ತಿನ ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಾರೆ.
ಹಾಂ, ಅಲ್ಲಿ ನಮ್ಮ ಗದ್ದಿಗೆ ಹತ್ರ ಇಟ್ಬಿಟ್ಟು ಎಲ್ಲ ಅಲ್ಲೇ ಪೂಜೆ ಎಲ್ಲ ಮಾಡಿಸಿ ಇಲ್ಲಿಂದನೇ ಕಳಸ ಸಮೇತ ವಾದ್ಯ ಸಮೇತ ದೇವಿ ಹತ್ರ ಹೋಗ್ತೀವಿ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಮೂಲ ಮೂಲ ಹೋಗ್ತೀವಿ ಅಲ್ಲಿಗೆ, ಮೂಲ ಮೂಲ ಅಲ್ಲೇ ಇರೋದು ನಮ್ಮ ಮಠದ ಹಿಂಭಾಗ.
ಅದೇ ಮೂಡಿದೆಯಲ್ಲ ಅಲ್ಲಿ ಅದು.
ಹಾಂ, ಅಲ್ಲಿಗೆ ಹೋಗಿ ಎಲ್ಲ ಪೂಜೆ ಮಾಡಿ ಎಲ್ಲ ಮಡ್ಲಕ್ಕಿ ಕೊಡ್ತಾರೆ, ಎಲ್ಲ ಪೂಜೆ ಮಾಡ್ತಾರೆ ಮುತ್ತೈದೆಯರು.
ಹ್ಞೂ
ತುಂಬ ಚೆನ್ನಾಗಿ ನಡೆಯುತ್ತೆ ಮೇಡಮ್.
ಓಕೆ ಓಕೆ.
ಹ್ಞೂ, ನಮ್ಮ Bettadapura ಮಠ ಇದಕ್ಕೆ ಮೊದಲು ಗಿರಿಪುರ ಅಂತ ಇತ್ತಂತೆ, Bettadapura ಅಂತ ಆಯಿತು. ನಮ್ಮ ಮಲ್ಲಿಕಾರ್ಜುನ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಎಲ್ಲ ದೇವರ ಜನಗಳು ಬಂದು ಇಲ್ಲಿ ನಮ್ಮ ಬೆಟ್ಟ ಹತ್ಬಿಟ್ಟು, ಮಲ್ಲೇನ ಬೆಟ್ಟ ಹತ್ಬಿಟ್ಟು ನೆಕ್ಸ್ಟು ನಮ್ಮ ಮಠಕ್ಕೇ ಪೂಜೆ ವಸತಿ ಊಟ ಉಳ್ಕೊಳ್ಳೋಕ್ಕೆ. ಮತ್ತು ಇಲ್ಲಿ ಗದ್ಗೆಗಳಿದೆ, ಶ್ರೀ ಚಿಕ್ಕವೀರ ದೇಶಿಕೇಂದ್ರ ಸ್ವಾಮಿಗಳ ಗದ್ದಿಗೆ, ಚೆನ್ನವೀರ ದೇಶಿಕೇಂದ್ರ ಸ್ವಾಮಿಗಳ ಗದ್ದಿಗೆ, ಯಡಿಯೂರು ಸಿದ್ಧಲಿಂಗೇಶ್ವರ ಕರ್ತೃ ಗದ್ದಿಗೆ ಮೂಲ ಐನೂರು ವರ್ಷಗಳ ಇತಿಹಾಸ ನಮ್ಮ ಮಠದ್ದು.
ಹ್ಞೂ ಹ್ಞೂ
ಹಾಗಾಗಿ ಸಾಕಷ್ಟಿದೆ ಮೇಡಮ್ ಹೇಳಲಿಕ್ಕೆ.
ಹ್ಞೂ
ಎಲ್ಲ ಬಂದು ಭಾಗವಹಿಸ್ತಾರೆ, ಭಕ್ತಾದಿಗಳಿದ್ದಾರೆ. Bettadapura ಮಠ ಅಂತ ಅಂದ್ರೇ ನಮ್ಮ Mysore ಡಿಸ್ಟಿಕ್ಕಿಗೆ ಒಂದು ದೊಡ್ಡ ಮಠ ಇಲ್ಲಿ ನಮ್ಮ ತಾಲೂಕಿನಲ್ಲಿ.
ಕನ್ನಡ ಮಠದಲ್ಲಿ ದೊಡ್ಡ ಸಾಧನೆ ಸ್ವಾಮೀಜಿಯವ್ರದ್ದು.
ಹ್ಞೂ. ಇವರು ಎಷ್ಟನೇ ಸ್ವಾಮೀಜಿ ಅಂತ?
ಇವರು ಹದಿನೆಂಟನೇವರು ಸ್ವಾಮೀಜಿಯವರು. ಹಿಂದೆ ಸಮಾಧಿಗಳೆಲ್ಲ ಕೆಲವು ಮುಚ್ಚಿ ಹೋಗಿದ್ದಾವೆ, ಅವು ಏನೂ ಗೊತ್ತಾಗಿಲ್ಲ. ಈಗ ನಾಲ್ಕನೇ ನಾಲ್ಕನೇ ತಲೆಮಾರು ಅಂದರೆ ಇವರು ನಾಲ್ಕನೇವರು ಸ್ವಾಮೀಜಿಯವರು.
ಹ್ಞೂ. ಅಲ್ಲಿ ಗದ್ಗೆ ಎಲ್ಲ ಇರೋದು ಎಷ್ಟನೇ ತಲೆಮಾರದು ಅದು? ಅಲ್ಲಿ ಆಚೆ ಹೊರಗಡೆ
ಅದು ಎರಡನೇ ತಲೆಮಾರಿಂದ ಇದೆ, ಎರಡನೇ ತಲೆಮಾರಿಂದ ಇದೆ. ಹಾಂ,
ಹೊರಗಡೆ ಎರಡು ಎರಡೋ ಮೂರೋ ಗದ್ಗೆ ಇದೆ ಅಲ್ವಾ?
ಎರಡಿದೆ ಮೇಡಮ್.
ಹಾಂ, ಎರಡು. ಅದು ಎಷ್ಟು ತಲೆಮಾರದು ಅದು?
ಅದು ಎರಡನೇ ತಲೆಮಾರಿಂದ ಇದೆ.
ಹ್ಞೂ ಹ್ಞೂ
ಹ್ಞೂ, ಐನೂರು ವರ್ಷಗಳ ಇತಿಹಾಸ ಅಂತಂದರೆ ಹೆಚ್ಚು ಕಡಿಮೆ ನಮ್ಮ ಚಿಕ್ಕವೀರ ದೇಶಿಕೇಂದ್ರ ಸ್ವಾಮಿಗಳು ಹಿಂದೆ ಬಂದು ಇಲ್ಲಿ ಮಠ, ಆವಾಗ ಏನು ಮ ಕಾಡು ಗುಡ್ಡ ಮಠ ಅಂದರೆ ಅವಾಗೆಲ್ಲ ಮಠ ಇರಲಿಲ್ಲ.
ಹ್ಞೂ.
ಎಲ್ಲ ಬಂದು ದಾಸೋಹ ಮಾಡಿ ಮುಂದೆ ಹರಿಸಿದ್ರು.
ಅದೇ.
ಇವಾಗೆಲ್ಲ ದಾಸೋಹ ನಡ್ಕೊಂಡು ಹೋಗ್ತಾ ಇದೆ. ಇನ್ನೂ ಮಠ ಮುಂದುವರಿಸ್ಬೇಕು, ಭಕ್ತಾದಿಗಳ ಸಹಕಾರ ಕೊಡಬೇಕು ಇದನ್ನ. ಸ್ವಾಮೀಜಿಯವರ ಹೆಸರು ಶ್ರೀ ಚನ್ನಬಸವ ದೇಶಿಕೇಂದ್ರ ಸ್ವಾಮಿಗಳು, ವಿರಕ್ತ ಮಠ Bettadapura ಹಾಗೂ ಕನ್ನಡ ಮಠ.
ಇದು ಸುತ್ತೂರು ಮಠಕ್ಕೂ ಇಲ್ಲಿಗೂ ಸ್ವಲ್ಪ ಸಂಬಂಧ ಇದೆ ಅಂತ.
ಇಲ್ಲ ಮೇಡಮ್, ಅದು ಪಟ್ಟದ ಮಠ ಆಗುತ್ತೆ, ಇದು ವಿರಕ್ತ ಮಠ ಆಗುತ್ತೆ.
ಹಾಂ, ಸಾಮಾನ್ಯ ಎಲ್ಲ ಫಂಕ್ಷನಲ್ಲಿ ಈ ಈ ಬುದ್ಧಿಯವರು ಅಲ್ಲಿ ಇರ್ತಾರೆ.
ಹಾಂ ಹಾಂ, ಈ ಕಡೆ ಭಾಗದವರೆಲ್ಲ ಈ ಸ್ವಾಮೀಜಿಯವ್ರನ್ನೇ ಕರೆದು ಎಲ್ಲ ಇದು ಮಾಡ್ತಾರೆ.
ಹ್ಞೂ, ಹೌದು.
ಇವ್ರ ನೇತೃತ್ವದಲ್ಲಿ ಎಲ್ಲ ಸಾಮಾನ್ಯವಾಗಿ ಆಗುತ್ತೆ ತಾಲೂಕಲ್ಲೆಲ್ಲ.
ಹಾಂ, ಅದೇ ನಾನು ಸುಮಾರು ಸರ್ತಿ ನೋಡಿದ್ದೀನಿ ನಮ್ಮ ಸುತ್ತೂರು ಮಠದಲ್ಲಿ ಈ ಬುದ್ಧಿಯವರು ಕೂಡ ಇರ್ತಾರೆ.
ಹ್ಞೂ, ಹಾಂ ಹಾಂ, ದಾಸೋಹಕ್ಕೆಲ್ಲ ಸ್ವಾಮೀಜಿಯವರು
ಹ್ಞೂ, ಹೌದು, ಇಬ್ಬರೂ ತುಂಬ ಇದು ಮಾಡ್ತಾರೆ.
ಹಾಂ ಮೇಡಮ್, ಕರ್ಕೊಂಡು ಹೋಗ್ತಾರೆ ತುಂಬ ಚೆನ್ನಾಗೆಲ್ಲ.
ಹೌದು, ಇಬ್ರಿಗೂ ಅವಿನಾಭಾವ ಸಂಬಂಧ ತುಂಬ ಇದೆ.
ಇವರು ತುಂಬ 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 ಎಲ್ಲ ಒಂದು ವಾರಗಟ್ಟಲೆ ಮುಂಚೆನೇ ಬರಬೇಕು ಅಂತ ಹೇಳಿ ಹೋಗಿ ಅವರು ಜಾತ್ರೆಯಲ್ಲೆಲ್ಲ ಭಾಗವಹಿಸಿ ದಾಸೋಹದ ಕಡೆ ಜಾಸ್ತಿ ಗಮನ ಕೊಡ್ತಾರೆ ಸ್ವಾಮೀಜಿ.
ಹ್ಞೂ ಹ್ಞೂ. ಹಾಂ,
ಹಾಗಾಗಿ ಅವ್ರಿಗೆ ವಹಿಸ್ಕೊಟ್ಟಿರ್ತಾರೆ, ಎಲ್ಲ ಆದಷ್ಟು ಮಾಡಿಬಿಟ್ಟು ಬರ್ತಾರೆ ಸ್ವಾಮೀಜಿ. ಹಾಂ ಮೇಡಮ್,
ಹೌದು. Thank you, ಇಷ್ಟೇ ಇನ್ಫಾರ್ಮೇಷನ್ ಕೊಟ್ರಿ.
ಧನ್ಯವಾದ
ಈ ಮಠ ಇನ್ನೂ ಪ್ರಸಿದ್ಧಿ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಧನ್ಯವಾದ madam.
Thank you.
Okay.
ಈ ಮಠಗಳಲ್ಲಿ ಮಾಡೋ ಹುರುಳಿ ಸಾಂಬಾರು ಅಂದರೆ ತುಂಬಾ ಟೇಸ್ಟ್ ಇರುತ್ತೆ. ಈ ನಮ್ಮ ಮಠಗಳಲ್ಲಿ ಅನ್ನದಾಸೋಹಗಳನ್ನ ನೋಡ್ತಾ ಇದ್ರೆ ಒಂಥರ ಹೆಮ್ಮೆ ಅನ್ಸತ್ತೆ. ಪ್ರಸಾದ ನಂತರ ಸ್ವಾಮೀಜಿಯವ್ರನ್ನ ನೋಡಿ ಆಶೀರ್ವಾದ ತಗೊಂಡು ಒಂದೆರಡು ಮಾತಾಡಿ ಬುದ್ಧಿ ಅಂತ ಹೇಳಿ ಮಾತಾಡಿಸಿದ್ವಿ.
ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ಬೆಟ್ಟ ಮತ್ತು ಈ ವರ್ಷದ ವಿಶೇಷತೆ ಸಿದ್ದು ಮಲ್ಲಿಕಾರ್ಜುನ ಸ್ವಾಮಿಯ ನೂತನ ತೇರಿನ ಪ್ರಾರಂಭೋತ್ಸವದ ಇಂದು ರಥ, ಮೂರು ರಥಗಳು ಸಹಿತ ಭಕ್ತಾದಿಗಳು ಬಹಳ ಭಕ್ತಿ ಭಾವನೆಗಳಿಂದ ಚಲಿಸಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಬೆಟ್ಟದ ಪುರ ಮತ್ತು ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಬೆಟ್ಟದಪುರ ಮಠ ಇವೆರಡೂ ಬಹಳ ಪ್ರಸಿದ್ಧಿಯಾಗಿರುವಂಥದ್ದು. ಬೆಟ್ಟದಪುರ ಮಠ ಶ್ರೀ ಯಡಿಯೂರಿನ ಸಿದ್ಧಲಿಂಗೇಶ್ವರರ ಜೀವಿತಾವಧಿಯ ನಂತರದಲ್ಲಿ ಈ ಮಠ ಸ್ಥಾಪನೆ ಆಗಿರುವಂಥದ್ದು. ಈ ಮಠದ ಈ ಹಳೆ ಕಟ್ಟಡ ಆಧುನೀಕರಿಸಲಾಗಿದೆ ಮತ್ತು ಇತ್ತೀಚೆಗೆ ಎಲ್ಲ ಸುತ್ತ ವ್ಯಾಪಕವಾಗಿ ಬೆಳೆದಿರ್ತಕ್ಕಂಥದ್ದು. ಇಲ್ಲಿ ಚೌಡೇಶ್ವರಿ ಒಂದು ದೇವಸ್ಥಾನವೂ ಸಹಿತ ಇದೆ. ಅದಕ್ಕೆ Mysore ಇನ ಭಕ್ತಾದಿಗಳು ಚೌಡೇಶ್ವರಿ ಅಮ್ಮನವರ ಒಂದು ಟ್ರಸ್ಟನ್ನು ಮಾಡಿಕೊಂಡು ಆ ದಿಶೆಯಲ್ಲಿ ಸೇವೆಯನ್ನು ಸಹಿತ ಸಲ್ಲಿಸ್ತಾ ಇದ್ದಾರೆ. ಹೀಗೆ ಬೆಟ್ಟದಪುರ ಮತ್ತು ಬೆಟ್ಟದಪುರ ಮಠ ಈ ದಿಶೆಯಲ್ಲಿ ನಮ್ಮ ಬೆಟ್ಟದಪುರದ ಎರಡು ಒಂದು ಧಾರ್ಮಿಕ ಕೇಂದ್ರಗಳು ಭಕ್ತಾದಿಗಳಿಗೆ ಇಲ್ಲಿ ಅನ್ನ ದಾಸೋಹ ಮತ್ತು ಉಳ್ಕೊಳ್ಳೋ ವ್ಯವಸ್ಥೆಗಳನ್ನು ತಕ್ಕ ಮಟ್ಟಿಗೆ ಮಾಡ್ತಾಯಿದ್ದೀವಿ ಅಂತಕ್ಕಂಥ ತೃಪ್ತಿ ಸಹಿತ ಇದೆ. ಬಂದ ಭಕ್ತಾದಿಗಳು ಭಾಳ ಸಂತೋಷವಾಗಿ ಇದ್ದು ಹೋಗ್ತಾ ಇದ್ದಾರೆ. ಇದರಿಂದ ಈ ಸಿದ್ಧಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಗುರುಗಳು ಎಲ್ಲ ಭಕ್ತರು ಒಳ್ಳೆಯದನ್ನು ಮಾಡಲಿ ಅಂತ ಹರಸಿ ಹಾರೈಸ್ತಾ ಇದ್ದೀವಿ.
ಧನ್ಯವಾದಗಳು.